ಸಿರಾ. ಮಾಡಿದೆ.
ಆ ಕಡೆ ಒಬ್ರು, ಈ ಕಡೆ ಒಬ್ರು, ಪಲ್ಲಕ್ಕಿ ಪಕ್ಕದಲ್ಲಿ ಬನ್ನಿ. ಹೂವು ಹಾಕೋರು ಮುಂದೆ ಬನ್ರಿ. ಮ್ಯಾನೇಜರ್ ಕರೆದ್ಬಿಟ್ಟು ನೀವೊಬ್ರು ಆ ಕಡೆ, ಒಬ್ರು ಈ ಕಡೆ, ಅದ್ರ ಪಕ್ಕದಲ್ಲಿ. ಹಾ, ನೀವು ಫೈಟರ್ಸ್ ಈಗ ಮುಂದೆ ಬನ್ನಿ. ಇಲ್ಲ, ಆ ಪಲ್ಲಕ್ಕಿ ಹಿಂದೆ ಹೋಗಿ, ಪಲ್ಲಕ್ಕಿ ಹಿಂದೆ ಹೋಗಿ. ನೀವಲ್ಲ, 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 ನೀವಲ್ಲ. ಪಲ್ಲಕ್ಕಿ ಹಿಂದೆ ಹೋಗಿ. ಹಾ, ಹೋಗ್ಲಿ. ಹಾ, ಆಯ್ತಪ್ಪ, ಸರಿ. ಹಾ, ಸಾಕು. ಓಕೆ, ನಿಮಗೆ ನಿಲ್ಸಿದ ಪೊಸಿಷನ್ ಅಲ್ಲಿ ಇದ್ದೀರಲ್ಲ ನೀವು ಗುಂಪಾಗಿ, ನನಗೆ ಲೈನಲ್ಲಿ ಇರಬಾರ್ದು. ಬನ್ನಿ ಇಲ್ಲಿ. ಬನ್ನಿ ಹಂಗೆ. ಹಾ, ಹಂಗೆ ನಿಂತ್ಕೋಬೇಕು. ನಾನು ಮತ್ತೊಂದು ಪೊಸಿಷನ್ ನೋಡೋದು ಹಿಂಗೆ. ಬನ್ನಿ, ನೀವು ಜೊತೆಲಿ ಡ್ಯಾನ್ಸ್ ಮಾಡೋದು ಬನ್ನಿ. ನಾಲ್ಕು ಐದು ಜನ ಇವ್ರನ್ನ ಒಂದು ಜೊತೆಲಿ ಹಾಕೊಳ್ಳಿ ನಿಮ್ಮ ಜೊತೆಗೆ ಕುಣಿಯೋಕೆ. ಆಯ್ತಾ? ಎಷ್ಟು ನೀವು ಇದನ್ನ ಇಟ್ಕೊಂಡಿರ್ತೀರಿ, ನೀವು ಅದನ್ನ ಗಟ್ಟಿಯಾಗಿ ಹಿಡ್ಕೋಬೇಕು ಮತ್ತು ಅದು ಅವರ ಮುಖಕ್ಕೆ ಅಡ್ಡ ಇರಬೇಕು. ಅದು ತುಂಬಾ ಇಂಪಾರ್ಟೆಂಟ್. ಮುಖಕ್ಕೆ ಅಡ್ಡ ಇರಬೇಕು, ಇರಲೇಬೇಕು. ಇಷ್ಟು ಕೆಲಸ. ಇದು ನಿಮ್ಮ ಫೈನಲ್ ಪೊಸಿಷನ್. ಇಲ್ಲಿಗೆ ಬಂದು ನಿಲ್ಬೇಕೆಲ್ರು. ಓಕೆ ಅಲ್ಲ ಸರ್? ನೀವು ಅಷ್ಟೇ ಅಲ್ಲಿಂದಾನೇ ಬಂದು ಇದು ಬಡಿತಾ ಬಡಿತಾ ಬಂದು ಇಲ್ಲಿ ಬಂದು ನಿಲ್ಬೇಕು. ಇವೆಲ್ಲ ನಿಲ್ಸೋದೇನು ಬೇಡ, ಬಡಿತಾನೆ ಇರಿ, ಬಡಿತಾನೆ ಇರಿ, ಅವ್ರು ಕುಣಿತಾನೆ ಇರಲಿ ಅಷ್ಟು. ನಾನು ಕಟ್ ಅಂತ ಹೇಳೋವರೆಗೂ ನಿಲ್ಲಿಸ್ಬೇಡಿ ಯಾರು. ನಾನು ಕಟ್ ಅಂತ, ಹೌದು ಹೌದು, ಸೌಂಡ್ ಬೇಕು, ಸೌಂಡ್ ಬೇಕು. ನಾನು ಕಟ್ ಅಂತ ಹೇಳೋವರೆಗೂ ಯಾರು ನಿಲ್ಸಂಗಿಲ್ಲ. ರೆಡಿ? ಕೊಡಿ, ಒಬ್ರು ಕೈಗೆ ಕೊಡಿ ಸರ್. ಕೊಡು ಕೊಡು. ಹಾ, ಅಲ್ಲ, ಅವ್ರದ್ದು ಸಪ್ರೇಟ್ ಆ ಕಡೆಯಿಂದ ಬರುತ್ತೆ. ಹಾ, ಕೊಡು ಕೊಡು, ಅವ್ರಿಗೊಬ್ರು ಕೊಡು. ತೆಗಿ. ಇಲ್ಲ, ರೇಣುಕಾ ಮೇಡಮ್ ತೆಗಿ, ಬೆಟರ್. ಹೌದು, ರೆಡಿ? ಹೌದೌದು, ಎಲ್ಲ ಫುಲ್ ಸೆಟಪ್. ಮದುಮಗ ಕುತ್ಕೊಂಡ್ಬಿಡಿ ಪಲ್ಲಕ್ಕಿಲಿ. ಒಂದ್ ನಿಮಿಷ, ಎಲ್ರು ಅಲ್ಲಲ್ಲೇ ಇರಿ, ನಾನೊಂದ್ಸಲ ಪೊಸಿಷನ್ ನೋಡ್ಬೇಕು.
ಓಕೆ, ಎಲ್ರು ನಿಮ್ಮ ನಿಮ್ಮ ಪೊಸಿಷನ್ ಬನ್ನಿ. ಎಲ್ರು ನಿಮ್ಮ ನಿಮ್ಮ ಪೊಸಿಷನ್ ಬನ್ನಿ. ಅನಂತ, ನಿಮ್ದು ಇಷ್ಟೇನಾ ವೈಡು? ಸಾಕಾಗ್ತಿಲ್ವಲ್ಲ? ಹಾ, ಇಷ್ಟು ಬೇಕು. ಟಿಟಿ ಒಂಚೂರು ಕಟ್ ಮಾಡಿ. ಹಾ, ಇಷ್ಟು ಕೊಡಿ ಸಾಕು. ಅನಂತ, ನೀವು ಫುಲ್ ಲೈಟ್ ಹಾಕ್ಬಿಡಿ, ಸ್ಟ್ಯಾಂಡ್ ಹಾಕ್ಬಿಟ್ಟು ಫುಲ್ ಲೈಟ್ ಮಾಡ್ಬಿಡಿ.
ಆ ಸ್ಟ್ಯಾಂಡ್ ಕೊಡು.
ಏ, ಟ್ರಾಲಿ ಮೇಲೆ ಸ್ಟ್ಯಾಂಡ್. ಹಂಗೆ ಇರಿ, ಹಂಗೆ ಇರಿ, ಹಂಗೆ ಇರಿ, ಹಂಗೆ ಇರಿ. ವಿಶ್ವ ಅವರೇ, ವಿಶ್ವ ಅವರೇ, ವಿಶ್ವ ಅವರೇ, ನೀವು ನಿಂತಲ್ಲಿಂದ ಸೀದಾ ಲೆಫ್ಟ್ ಬರ್ಬೇಕು, ಮುಂದೆ ಬಂದು. ಹಾ, ನೋಡಿ, ನೀವು ಪಲ್ಲಕ್ಕಿ ಎತ್ಕೊಂಡಿರೋರು, ಪಲ್ಲಕ್ಕಿ ಎತ್ಕೊಂಡಿರೋರು ಎಲ್ರು ಇಲ್ಲಿಂದ ಹೋಗ್ಬೇಕು, ಇಲ್ಲಿಂದ, ಆಯ್ತಾ? ಈಗ ಎಲ್ರು ಹಿಂದೆ ಬನ್ನಿ, ಎಲ್ರು ಹಿಂದೆ ಬನ್ನಿ, ಎಲ್ರು ಹಿಂದೆ ಬನ್ನಿ, ಬನ್ನಿ. ಟಿಟಿ ಇಂದ ಹಿಂದಕ್ಕೆ ಬರ್ಬೇಕು ಎಲ್ರು. ಸಪೋರ್ಟ್ ಮಾಡಿ ಎಲ್ರು, ಕೈ ಕೊಡಿ ಸ್ವಲ್ಪ ಅವ್ರಿಗೆ. ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ ಮಿಕ್ಕವರು.
ರಮೇಶ, ನಮ್ದಿದ್ಯಾ?
ಹಾ, ನೀವೆಲ್ಲ ಈಗ ಆ ಕಡೆ ನಿಂತಿರೋರೆಲ್ಲ ಕನ್ಫ್ಯೂಷನ್ ಅಲ್ಲಿ ನೋಡ್ತಿದ್ರಿ, ಏನ್ ನಡೀತಿದೆ ಇಲ್ಲಿ, ಇವ್ರು ಯಾರು, ಏನು ಎತ್ತ ಅಂತ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದೀರಿ, ಆಯ್ತಾ? ರೆಡಿ. ವಿಶ್ವ ಅವರೇ, ನಾನು ವಿಶ್ವ ಅಂತ ಹೇಳ್ತೀನಿ, ಅವಾಗ ಫೋನ್ ತಗೊಂಡು ಈ ಕಡೆ, ಇಲ್ಲಿ ಅನಂತ ಅವರ ಕ್ಯಾಮ್ರಾ ಇದೆಯಲ್ಲ ನಿಮ್ಮ ಎಡಗಡೆಗೆ, ಆ ಕಡೆಗೆ ಬಂದ್ಬಿಡಿ, ಆಯ್ತಾ? ಡಯಲ್ ಮಾಡ್ಕೊಂಡು ಬನ್ನಿ. Ready, take. ದೂರಿಂದ ಬನ್ನಿ. ಇರ್ಲಿ, ತೊಂದರೆ ಇಲ್ಲ ಸರ್. Ready, roll. ಅಮ್ಮ, ಮುಂದೆ ತಿರುಗಿ, ಮುಂದೆ. ಹೂ ಹಿಡ್ಕೊಂಡಿರೋರು, ಬಡಿತಿರೋರ್ನ, ಕುಣಿತಿರೋರ್ನ, ಮದುಮಗನ್ನೆಲ್ಲ ನೋಡಿ. ಅನಂತ ಮದುಮಗ ಬೇಡ, ಅನಂತ ಮದುಮಗ ಬೇಡ. Continue action. ಖುಷಿಯಾಗಿರಿ, ಸ್ಮೈಲ್ ಅಲ್ಲಿ ಇರಿ. ನೀವು ಮಿಕ್ಕವರೆಲ್ಲ ಕನ್ಫ್ಯೂಷನ್ ಇರಿ, ಆಗ್ಲೇ ಬಂದವರೆಲ್ಲ. ಕಟ್ ಮಾಡಿ, ಕಟ್ ಮಾಡಿ, ಕಟ್ ಮಾಡಿ, ಕಟ್ ಮಾಡಿ, ಕಟ್ ಮಾಡಿ. ಲಕ್ಷ್ಮೀ, ಕಾರುಣ್ಯ, ಕೀರ್ತಿ, ಮೇಲೆ ಯಾವಾಗ ಹೋದ್ರಿ ನೀವು? ಅಷ್ಟು ಹೋಗಿದ್ರಾ? ಹಾ, ಓಕೆ, ಕಂಟಿನ್ಯೂ.
ಮನು, ಮನು.
ಯಾರು? ಇರ್ಲಿ, ತೊಂದರೆ ಇಲ್ಲ. ಓಕೆ.
ಓಕೆ.
ಹಾ.
ನಿತಿನ್ ಅಣ್ಣಂಗೆ ಲೇಡೀಸ್ ಎಲ್ಲ ಹೂವು ಹಣ್ಣು ತಂದವರೆಲ್ಲ ಸೇರಿಸ್ಬೇಕು. ಜೈ ಆಯ್ತಾ? ಜೈ ಅನ್ಬೇಕು ನಿತಿನ್ ಅಣ್ಣಂಗೆ. ನಿನ್ನಪ್ಪ ಜೈ ಅನ್ಬೇಕು. ಮೆಣಸು ಅಂದ್ರೆ ಘಾಟು, ನಮ್ಮಣ್ಣ ಗ್ರೇಟು, ನಮ್ಮಣ್ಣ ಗ್ರೇಟು.
ನಿತಿನ್ ಅಣ್ಣಂಗೆ, ನಿತಿನ್ ಅಣ್ಣಂಗೆ. ಮೆಣಸಂದ್ರೆ ಘಾಟು ನಮ್ಮಣ್ಣ. ಮೆಣಸಂದ್ರೆ ಘಾಟು ನಮ್ಮಣ್ಣ ಗ್ರೇಟು.
ಮೆಣಸು ಕುಣಿಬೇಕು ಅದಕ್ಕೆ.
ಸ್ಟಾಪ್ ಮಾಡಿಸ್ಬಿಟ್ಟಿಲ್ಲ. ಏ ನಿಲ್ಸ್ಕೊ. ಮೆಣಸು ಅಂದ್ರೆ ಘಾಟು ನಮ್ಮಣ್ಣ ಗ್ರೇಟು. ಅಕ್ಕ.
ರೆಡಿ.
ಏಯ್, ಅವಾಗ ಸ್ಪ್ರೇ ಹೊಡ್ಕೊತಿರಲ್ಲ.
ಸರ್, ಡ್ಯಾನ್ಸ್ ಮಾಡೋರು ಚೂರು. ಹಾ, ಅಲ್ಲಿ ಮಾಡಿ. ಜನಗಳ ಮಧ್ಯೆ ಗೊತ್ತಾಯ್ತಲ್ಲ.
Ready, roll.
Ready, ಬರ್ರಿ ಬರ್ರಿ ಬರ್ರಿ, Side ಮನೆ.
Roll.
Position ready, rolling.
Ready, roll.
Rolling.
ಪಲ್ಲಕ್ಕಿ ಒಂಚೂರು ಮುಂದೆ ಇಡಿಸ್ಲಾ?
ಹಾ, ಇಡ್ಸಿ ಸರ್.
ಪಲ್ಲಕ್ಕಿ ಮತ್ತು ಟೀಮ್ ಒಂಚೂರು ಮುಂದೆ ಹೋಗಿ.
ಸರ್, ನಾನು ಟೈಪ್ ಮಾಡ್ಕೊತೀನಿ.
ಹೋಗಿ ಹೋಗಿ, ಎತ್ಕೊಂಡು ಹೋಗಿ ಮುಂದೆ. ಹಾ, ಸಾಕು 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 ಸಾಕು. Ready, roll.
Ready, ಬರುವ ಈ ಕಡೆ ಸೆಟಲ್, ರೋಲಿಂಗ್. ಏಯ್.
ಅಮ್ಮ, ನೀವು ರೆಡ್ ಸೀರೆ ಅವರೊಬ್ರು ಇದು ಇಟ್ಕೊಂಡಿದ್ರಲ್ಲ, ಪತಾಕೆ ಇಟ್ಕೊಂಡಿದ್ರಲ್ಲ, ಸ್ವಲ್ಪ ಲೆಫ್ಟ್ಗೆ ಹೋಗಿ. ಹಾ, ಸಾಕು. Ready, roll.
Rolling.
Action. ಹೊಡಿತಾ ಇರಿ, ಹೊಡಿತಾ ಇರಿ ಸರ್.
ಮೆಣಸು ಅಂದ್ರೆ ಘಾಟು ನಮ್ಮಣ್ಣ ಗ್ರೇಟು.
ಸ್ಟಾಪ್. ಅಲ್ಲೇ ಸ್ಟಾಪ್ ಮಾಡಿಸ್ಬೇಕು ನೀವೇ, ಆಯ್ತಾ? ಎರಡು ಸ್ಟೆಪ್ ಹಾಕಿ ಸ್ಟಾಪ್ ಮಾಡಿಸ್ಬೇಕು. ಮೆಣಸು ಅಂದ್ರೆ ಘಾಟು ಅಲ್ಲಿಂದ ಮಾಡಿ, ಒಂದು ಮಾಡಿ, ನಾಲ್ಕು ಸ್ಟೆಪ್ ಹಾಕಿ ಸ್ಟಾಪ್ ಮಾಡಿಸಿ. ಇನ್ನೊಂದು ಹೇಳ್ಕೊಡ್ತೀನಿ, ಅದನ್ನ ಹೇಳಿ ನಾಲ್ಕು ಸ್ಟೆಪ್ ಹಾಕಿ ಸ್ಟಾಪ್ ಮಾಡಿಸಿ. ಹಂಗೆ ರೋಲ್.
ಅಯ್ಯಪ್ಪ, ಒಂಚೂರು ಬ್ಯಾಕ್ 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 ಬ್ಯಾಕ್. ಹಾ.
ಹಾ, ರೆಡಿ, ರೋಲ್.
ರೋಲಿಂಗ್.
ಆಕ್ಷನ್.
ಮೆಣಸು ಅಂದ್ರೆ ಘಾಟು ನಮ್ಮಣ್ಣ ಗ್ರೇಟು.
ಸ್ಲೋ ಅಂದ್ರೆ ನಿಧಾನ, ನಮ್ಮಣ್ಣ ನಿತಿನ. ಹಾ, ಆಕ್ಷನ್.
ಸ್ಲೋ ಅಂದ್ರೆ ನಿಧಾನ, ನಮ್ಮಣ್ಣ.
ಸ್ಟಾಪ್ ಮಾಡಿ. ತುಂಬಾ ದೂರ ಮುಂಬೈ, ನಮ್ಮಣ್ಣ ಲವರ್ ಬಾಯ್. ತುಂಬಾ ದೂರ ಮುಂಬೈ, ನಮ್ಮಣ್ಣ ಲವರ್ ಬಾಯ್. ಲಕ್ಷ್ಮಿ ಸ್ವಲ್ಪ ಮುಂದೆ. ಆಕ್ಷನ್. Ready, action.
ತುಂಬಾ ದೂರ ದುಬೈ, ನಮ್ಮಣ್ಣ lover boy.
One more, ready, one more, one more, one more, ready, roll, roll.
Ready, rolling.
Action.
Keerthi.
ಹೆಣ್ಣಿನ ತಾಳಿ ಕೈ ಹಾಕ್ದವನು. ಹೇ, ಹೆಣ್ಣಿನ ತಾಳಿ ಕೈ ಹಾಕ್ದವನು ಉದ್ಧಾರ ಆದ ಇತಿಹಾಸನೇ ಇಲ್ಲ.
ಆ ಸೃಷ್ಟಿನ ನಾನ್ ಕ್ರಿಯೇಟ್.
ಹೇ, ಹೆಣ್ಣಿನ ತಾಳಿ ಕೈ ಹಾಕ್ದವನು ಉದ್ಧಾರ ಆದ ಇತಿಹಾಸನೇ ಇಲ್ಲ.
ಆ ಇತಿಹಾಸನ ನಾನ್ ಕ್ರಿಯೇಟ್ ಮಾಡ್ತೀನಿ ಚಿನ್ನ.
ಅಣ್ಣ, ಕೈ ತೆಗಿಯಣ. ಅಣ್ಣ, ನನ್ನ ಮಾತು ಕೇಳಣ್ಣ, ಕೈ ತೆಗಿಯಣ.
ತುಂಬ ಫೇಸ್ ಚೆನ್ನಾಗಿ ಕಾಣಲ್ಲ. ನೀನು ಕ್ಯಾಮ್ರಾ ಫೋಕಸ್ ಮಾಡಿದಾಗ.
ಹೇ, ಹೆಣ್ಣಿನ ತಾಳಿ ಕೈ ಹಾಕ್ದವನು ಉದ್ಧಾರ ಆದ ಇತಿಹಾಸನೇ ಇಲ್ಲ.
ಆ ಇತಿಹಾಸನ ನಾನ್ ಕ್ರಿಯೇಟ್ ಮಾಡ್ತೀನಿ ಚಿನ್ನ.
ಅಣ್ಣ, ಕೈ ಎತ್ತಣ. ಅಣ್ಣ, ನನ್ನ ಮಾತು ಕೇಳಣ್ಣ, ಕೈ ಎತ್ತಣ.
ಓಕೆ, ಇವಾಗ ಬುದ್ಧಿ ಇದು ಏನು ಏನಾಯ್ತು? ಜೋರಾಗಿ ಕುರ್ಚಿ ಆಯ್ತಾ? ನೀನ್ ಕೈ ತೋರ್ಸು ಅಲ್ಲಿಗೆ. ಸೋಮಶನ್ ಹಾಕಿ ಕೈ ತೋರಿಸ್ತಾನೆ. ನಿತಿನ್ ಕೇಳಿಸ್ಕೋಬೇಕು ನಂಗೆ ಅದು. ಕೈ ತೋರಿಸ್ತಾನೆ ಅಲ್ಲಿಗೆ. ಅವ್ನ ಕೈ ನೋಡ್ತಾ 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 ಅಲ್ಲಿ ಟರ್ನ್ ಆಗ್ತೀರಿ. ಎಲ್ಲಿಗೆ? ಎಂಟ್ರೆನ್ಸ್ ಇದೆಯಲ್ಲ ಅಲ್ಲಿ, ಎಂಟ್ರೆನ್ಸ್ ಅಲ್ಲಿ ಒಂದು ಕಂಬ ಇದೆಯಲ್ಲ, ಆ ಕಂಬ ಅವ್ನು ನೋಡ್ತಾನೆ. ಅವನ ಜೊತೆಗೆ ಎಲ್ಲರೂ ನೋಡ್ತೀರಿ. ನಿತಿನ್ ನೋಡಿ ಶಾಕ್ ಆಗ್ತೀರಿ.
ತಿರುಗ್ಬೇಕು ಸರ್.
ಹೌದೌದು, ಫುಲ್ ತಿರುಗ್ಬೇಕು ಅಲ್ಲಿ.
ಮನ ಫ್ಲಾಗ್ ಹಿಡ್ಕೋ, ಫ್ಲಾಗ್ ಪ್ಯಾನ್ ಮಾಡು.
ಆಯ್ತಾ? ನೋಡಿ ಶಾಕ್ ಅಷ್ಟು. ರೆಡಿ, ರೋಲ್,
ರೋಲೆ.
ಆಕ್ಷನ್.
ಏನಾಯ್ತು?